ಕೋಲಾರ ಜಿಲ್ಲೆಯ ಸಂಘಟನಾ ಪರ್ವದ ಒಂದು ಭಾಗವಾಗಿ ಇವತ್ತು ನೂತನವಾಗಿ ನನಗೆ ನಮ್ಮೆಲ್ಲ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ವಿಜೇಂದ್ರಣ್ಣವರು, ತಮ್ಮೇಶ್ ಗೌಡರು, ನಂದೀಶ್ ರೆಡ್ಡಿಯವರು, ನಮ್ಮ ಎಲ್ಲ ಜಿಲ್ಲಾ ಮಾಜಿ ಶಾಸಕರುಗಳು, ಮಾಜಿ ಸಂಸದರು, ಇನ್ನು ನನ್ನ ಜಿಲ್ಲೆಯ ಜಿಲ್ಲಾ ಹಿರಿಯರು, ಪದಾಧಿಕಾರಿಗಳು, ವರಿಷ್ಠರು ಎಲ್ಲ ಸೇರಿ ನನ್ನ ಕಾರ್ಯಕರ್ತರ ಮಿತ್ರರು ಇವತ್ತು ನನಗೊಂದು ಕೋಲಾರ ಜಿಲ್ಲೆಯ ಚುನಾಯಿತ ಅಧ್ಯಕ್ಷರಾಗಿ ನಾನು ಮಾಡಿದ್ದಾರೆ. ಮೊದಲನೇದಾಗಿ ಅವರೆಲ್ಲರಿಗೂ ನಾನು ನಿಮ್ಮ ಒಂದು ಮಾಧ್ಯಮದ ಮುಖಾಂತರ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನನ್ನದೇ ಆದಂಥ ಒಂದು ಗುರಿ ಇದೆ ಕೋಲಾರದಲ್ಲಿ. ಅದ್ರ ತಕ್ಕಂಗೆ ಪಕ್ಷದ ಸೂಚನೆ ಇರ್ತದೆ. ನಮ್ಮದು ಗೊತ್ತಿರಬೇಕು, ಈಗ ನಾವು ವಿರೋಧ ಪಕ್ಷದಲ್ಲಿದ್ದೀವಿ, ನಮ್ಮದೇ ಆದಂಥ ಹೋರಾಟಗಳಿರ್ತವೆ. ಪಕ್ಷನ ಸದೃಢವಾಗಿ ಬೂತ್ ಮಟ್ಟದಲ್ಲಿ ಬೆಳೆಸ್ಬೇಕನ್ನೋದೊಂದು ಆಸೆ ಇದೆ. ಒಂದು ಏನು ಇವತ್ತು ಆರು ವಿಧಾನಸಭಾ ಕ್ಷೇತ್ರದಲ್ಲಿ ಅಟ್ಲೀಸ್ಟ್ ನಾಲ್ಕರಿಂದ ಐದನ್ನು ನಾವು ಗೆಲ್ಲೋ ಮುಖಾಂತರ, ಈಗಾಗಲೇ ನಾಲ್ಕು ಕ್ಷೇತ್ರದಲ್ಲಿ ನಾವು ಪ್ರಬಲವಾಗಿದ್ದೀರಿ, ಅದನ್ನು ಐದು ಕ್ಷೇತ್ರಕ್ಕೆ ತೊಗೊಂಡೋಗಿ ಗೆಲ್ಲೋ ಮುಖಾಂತರ ಬರುವಂಥ 2028ಕ್ಕೆ ಮತ್ತು ಕರ್ನಾಟಕದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರಬೇಕು. ಬರುವಂಥ ನಗರಸಭೆ ಆಗ್ಬೋದು, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳಾಗ್ಬೋದು, ಮತ್ತು ಹೋರಾಟ. ಇವತ್ತು ಹಳಬರು ಇದ್ದಾರೆ ಪಾರ್ಟಿಯಲ್ಲಿ. ಎಷ್ಟೊಂದು ಜನಕ್ಕೆ ಒಂದು ವೇ ಇಲ್ಲ, ಅಂದರೆ ದಾರಿ ಯಾವ ರೀತಿ ಹೋಗ್ಬೇಕನ್ನೋದಿಲ್ಲ. ಎಷ್ಟೊಂದು ಜನ ಬಿಜೆಪಿ ಅಭಿಮಾನಿಗಳಿದ್ದಾರೆ, ಮೋದಿ ಅಭಿಮಾನಿಗಳಿದ್ದಾರೆ, ಹಿಂದುತ್ವ ಆರಾಧಕರಿದ್ದಾರೆ. ಆ ದಿಶೆಯಲ್ಲಿ ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಒಂದು ದಾರಿಯಲ್ಲಿ ಕರ್ಕೊಂಡು ಹೋಗ್ಬೇಕಂತ ಆಸೆ ಇದೆ. ಯಾರೇ ಇದ್ರೂ ನನ್ನ ಸಂಪರ್ಕ ಮಾಡಿ ನಮ್ಮ ಕಾರ್ಯಕರ್ತರು, ಅವ್ರಿಗೆ ಒಂದು ಯೋಚನೆ ಇರ್ತದೆ, ಅಪ್ಪ ಜಿಲ್ಲಾಧ್ಯಕ್ಷರು ಸಿಗ್ತಾರೋ ಇಲ್ಲ ಅಂತಿಲ್ಲ. ಹಂಗಿಲ್ಲ, ನಾನು ಸಾಮಾನ್ಯ ಕಾರ್ಯಕರ್ತನಾಗಿ ಇವತ್ತು ಜಿಲ್ಲಾಧ್ಯಕ್ಷ ಹಾಕಿರೋದು. ಪಕ್ಷದಲ್ಲಿ ನಾನಾ ರೀತಿ ಜವಾಬ್ದಾರಿಗಳು ತಗೊಂಡಿದ್ದೀನಿ. ಒಂದ್ಸತಿ ಚುನಾಯಿತನಾಗಿ ಚುನಾವಣೆಯಲ್ಲಿ ಕೂಡ ನಾನು ಎದುರಿಸಿದ್ದೆ. ಒಂದು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಕೂಡ ಆಗಿದ್ದೆ. ಸೊ ಹಂಗಾಗಿ ನನಗೆ ಆದಂಥ ಸ್ವಲ್ಪ ಅನುಭವನೂ ಇದೆ. ಪಕ್ಷದ ವರಿಷ್ಠರು, ನಮ್ಮ ಹಿರಿಯರೆಲ್ಲ ಏನು ಹೇಳ್ತಾರೆ ಕುತ್ಕೊಂಡು ಮುಂದಿನ ದಿವಸಗಳಲ್ಲಿ ಬಲಿಷ್ಠ ಭಾರತೀಯ ಜನತಾ ಪಕ್ಷನ ಕೋಲಾರದಲ್ಲಿ ಕಟ್ಟಬೇಕು. ನನ್ನ ಅವಧಿಯಲ್ಲಿ ಒಂದಷ್ಟು ಶಾಸಕರು ವಿಧಾನಸಭೆಗೆ ಹೋಗಬೇಕು ಮತ್ತು MP ನಮ್ಮ ಬಿಜೆಪಿ ಆಗಬೇಕು ಅನ್ನೋ ಒಂದು ಆಸೆ ಇದೆ. ಅದಕ್ಕೆಲ್ಲ ಹಿರಿಯರು ಮತ್ತು ಮಾಧ್ಯಮದವ್ರು ನೀವು ಸಹಕಾರ ಕೊಡಬೇಕಂತ ನಾನು ಕೇಳ್ತೀನಿ.
Thanks.
ನಮಸ್ತೆ.